ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ಶ್ವಾಸ ಸಂಧಿ ಹದಿನೈದನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರು ಜೋರಾಗಿ ಹೇಳಿಮ್ಮ.
ನನ್ನ ಹೆಸರು ರಾಗಿಣಿ ಅಂತ.
ನಾ ಜೋರಾಗಿ ಹೇಳಿ ಅಂತ ಹೇಳ್ತೆ.
ನನ್ನ ಹೆಸರು ರಾಗಿಣಿ.
ಹಾಂ
ನಾವು ಚ ಹಯಾವದನ ಭಜನಾ ಮಂಡಳಿಲಿದ್ದೀವಿ. ನಮ್ಮ ಮೇಡಮ್ ಚಂದ್ರಿಕಾ ಇವ್ರ ಮುಖಾಂತರ ನಾವು ಇಲ್ಲಿಗೆ ಬಂದಿದ್ದೇವೆ.
ಹಾಂ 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 ಓಕೆ ಓಕೆ ಓಕೆ. ಒಟ್ಟಿನಲ್ಲಿ ನೀವು ಒಂದು ಸಂಘದಿಂದ ತಮ್ಮ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೀರಿ.
ಸಂಘದಿಂದ ಬಂದಿದ್ದೇವೆ. ಹೌದು, ಕಾರ್ಯಕ್ರಮ.
ಹ್ಞೂ ಈಗ ತಮಗೆ ಪ್ರಶ್ನೆಗಳನ್ನು ನಾನು ಕೇಳಲಿಕ್ಕೆ ಶುರು ಮಾಡಲಾ?
ಹೌದು,
ಹ್ಞೂ
ಕೇಳಿ ಮೇಡಮ್.
ವಾಂಗ್ಮನೋಮಯ ನೆನೆಸಿ ಯಾರು ಪಾವಕ ವರುಣ ಸಂಕ್ರಂದನ ಮುಖಾದ್ಯರಲ್ಲಿದ್ದು ಕಾರ್ಯ ಮಾಡಿಸುತ್ತಾನೆ?
ವಾಯುದೇವರು.
ವಾಯುದೇವರು.
ವಾಯು
ಸರಿನಾ? ಹಾಂ.
ವಾಯುದೇವರು.
ಸಾರಿ ಬಂದು ಲಂಕಾಪುರವ ಮೀರಿದ ರಾವಣನ ಕಂಡು ಧೀರನು ವೈಯಾರದಿಂದ ಸಾರಿ ಬಂದನೇ ಪ್ರಾಣೇಶ ಬಂದನೇ, ಸಾರಿ ಬಂದನೇ ಪ್ರಾಣೇಶ ಬಂದನೇ. ಮಧ್ವರಾಯನೇ ಸರ್ವಜ್ಞ ಶ್ರೇಷ್ಠನೇ, ಮಧ್ವರಾಯನೇ ಸರ್ವಜ್ಞ ಶ್ರೇಷ್ಠನೇ, ಅದ್ವೈತವ ಗೆದ್ದು ಪುರಂದರ ವಿಠಲನ ಮುಂದೆ ನಿಂತವನೇ, ಸಾರಿ ಬಂದನೇ ಪ್ರಾಣೇಶ ಬಂದನೇ. ಸಾರಿ ಬಂದು ಲಂಕಾಪುರವ ಮೀರಿದ ರಾವಣನ ಕಂಡು ಧೀರನು ವೈಯಾರದಿಂದ ಸಾರಿ ಬಂದನೇ ಪ್ರಾಣೇಶ ಬಂದನೇ. ಮೊದಲನೇ ಪ್ರಶ್ನೆಯಲ್ಲಿ ತಾವು ವಾಯುದೇವರನ್ನ ಬರಮಾಡಿಕೊಂಡ್ರಿ. ಓಕೆ, ನಾ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೇನೆ.
ಹ್ಞೂ.
ವಸುಮತಿ ಎಂದರೆ ಏನು?
ಭೂಮಿ.
ಜೋರಾಗಿ.
ಭೂಮಿ
ಭೂಮಿ. ವಸುಮತಿ ಎಂದರೆ ಭೂಮಿ.
ಅಂದರೆ ಭೂಮಿ.
ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆಗೆ ತಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ, <laughs> ಬರಲ್ಲ ಕೇಳಲ್ಲ?
ಬನ್ನಿ ಬನ್ನಿ.
ಓಕೆ. ಕಾರ್ಪಾಸುವಿನಲ್ಲಿ, ಕಾರ್ಪಾಸು ಅಂದರೆ ಹತ್ತಿ, ಹ್ಮ್ ಹತ್ತಿಯಲ್ಲಿ ಭಗವಂತನ ಯಾವ ರೂಪದ ಅನುಸಂಧಾನ ಮಾಡಬೇಕು?
ವಾಸುದೇವ ರೂಪಿ ಪರಮಾತ್ಮ ಅದರಲ್ಲಿದ್ದಾನೆ, ಅವನನ್ನು ನಾವು ಸ್ಮರಣೆ ಮಾಡೋಣ.
ಹಾ, ಜೋರಾಗಿ ಹೇಳಿ.
ವಾಸುದೇವ ರೂಪಿ ಪರಮಾತ್ಮ ಇದ್ದಾನೆ ಹತ್ತಿಯಲ್ಲಿ, ಆದ್ದರಿಂದ ನಾವು ಅವನು ಸ್ಮರಣೆ ಮಾಡಬೇಕು.
ಮಾಡಬೇಕು. ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆಗೆ ನಾನು ಹೋಗೋಕ್ಕಿಂತ ಮೊದಲು ಮತ್ತೇನಾದರೂ ತಮ್ಮ ಹವ್ಯಾಸಗಳಿದೆನಾ?
ಹ್ಞೂ. ಹವ್ಯಾಸ ಇವ್ರ ಜೊತೆಗೆ ನಾವು ಭಜನೆಗೆ ಹೋಗೋದು ನಮ್ಮ ಮೇಡಮ್ ಜೊತೆಗೆ.
ಹಾಂ, ಮತ್ತೆ?
ಆಮೇಲೆ ಈಗ ದಾಸ ಸೌರಭ ಎಕ್ಸಾಮ್ ಕಟ್ಟಿದ್ದೀವಿ, ಅದರಲ್ಲಿ ಈಗ ಅರ್ಧ ವಾರ್ಷಿಕ ಎಕ್ಸಾಮ್ ಆಯಿತು, ನಾನು ಅವರಿಬ್ಬರು ಸೇರಿದ್ದೀವಿ.
ಹಾಂ, ಮತ್ತೆ? ಹ್ಞೂ, ಹಾಂ, ಮುಂದೆ
ಮುಂದೆ ನಮ್ಮದು ಬಿಸ್ನೆಸ್ಸು, ನಾವು ಅಂಗಡಿಗೆ ಹೋಗ್ತೀವಿ.
ನೀವು ಬಿಸ್ನೆಸ್ ಹೌದಾ ಮಾಡ್ಕೊಂಡಿದ್ದೀರಾ?
ಹೌದು, ನಮ್ಮ ಮಗ ಬೇಕ್ರಿ ಮಾಡಿದ್ದಾನೆ, ಬೇಕ್ರಿಗೆ ಹೋಗ್ತೀನಿ, ಅಲ್ಲಿ ಹೆಲ್ಪ್ ಮಾಡ್ತೀನಿ, ಮತ್ತು ಮಕ್ಕಳಲ್ಲಿ ಇದು ಮಾಡ್ತೀನಿ.
ಯಾವ ಬಿಸ್ನೆಸ್ ಮಾಡ್ಕೊಂಡಿದ್ದೀರಾ? ಬೇಕ್ರಿ. ಹಾಂ ಹಾಂ. ಸೊ ಬಂದರೆ ಎಲ್ಲ ಅಲ್ಲಿ ಎಲ್ಲ ನಮಗೂ ಸಿಗುತ್ತೆ <laughs> ಬೇಕ್ರಿಗೆ ಬಂದರೆ.
ಖಂಡಿತ ಕೊಡ್ತೀವಿ ಮೇಡಮ್, ಯಾರೇ ಬನ್ನಿ, ನಮ್ಮವ್ರು ನಾವು ಯಾವುದಿಲ್ಲ ಅನ್ನೋದು.
<laughs> ಓಕೆ ಓಕೆ ಅಂತೂ ಬಿಸ್ನೆಸ್ಸು ಮಾಡಿಕೊಂಡು ಏನಂದರೆ ಇಂಥ ಒಂದು ಕಾಲಕ್ಷೇಪವನ್ನು ಮಾಡಿಕೊಂಡು ಇದ್ದೀರಿ ಅಲ್ವಾ?
ಹಾಂ ಹಾಂ ಮಾಡ್ತೀವಿ ಮಾಡ್ತೀವಿ ಭಜನೆಗೂ ಹೋಗ್ತೀವಿ, ಎಲ್ಲ ಟೂರುಗಳು ಹೋಗ್ತಾಯಿದ್ದೀವಿ ದೇವಸ್ಥಳಗಳಿಗೆ.
ಹ್ಞೂ ಹ್ಞೂ. ಇನ್ನು ಕೊನೆ ಟೂರ್ಗಳು, ಹಾಂ, ಟೂರ್ಗಳು, ದೇವಸ್ಥಾನಗಳು ಓಡಾಡ.
ಹ್ಞೂ ದೇವಸ್ಥಾನಗಳಿಗೆಲ್ಲ ಹೋಗ್ತೀವಿ.
ಹೌದು ಹೌದು.
ಹ್ಞೂ
ಯಾಕೆಂದರೆ ಒಂದು ಪರಮಾತ್ಮನ ರೂಪಗಳನ್ನು, ಅನಂತ ರೂಪಗಳನ್ನು ಬೇರೆ ಬೇರೆ ಕಡೆಗೆ ಕಾಣುವ ಒಂದು ತವಕ ಅಲ್ವಾ?
ಹೌದು ಹೌದು ಹೌದು.
ಓಕೆ, ಇನ್ನು ಕೊನೆ ಪ್ರಶ್ನೆಗೆ ತಾ ಬರ್ತಾ ಇದ್ದೀನಿ.
ಹ್ಞೂ
ಊರ್ಮಿಗಳು ಎಂದರೆ ಏನು?
ಅಲೆಗಳು ಮತ್ತು ತರಂಗಗಳು.
ಅಲೆಗಳು, ತರಂಗಗಳು, ತರಂಗಗಳು ಅಥವಾ ಅಲೆಗಳು ಯಾವುದಂದ್ರೂ ಒಂದೇನೆ.
ಮತ್ತು ತರಂಗಗಳು ಅಲೆಗಳು. ಹ್ಞೂ ಒಂದೇ ಹೌದು.
ಸರಿಯಾದ ಉತ್ತರ. ಊರ್ಮಿಗಳು ಎಂದರೆ ಅಲೆಗಳು, ತರಂಗಗಳು ಅಂತ ಅರ್ಥ.
ತರಂಗ.
ತಾವು ಎಲ್ಲ ಒಂದು ಈ ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ ಬಂದು ಶ್ರದ್ಧೆಯಿಂದ, ಅಭಿಮಾನದಿಂದ ನೀವು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀರಾ. ತಮಗೆ ಅನಂತ ಅನಂತ ಧನ್ಯವಾದಗಳು.
ನಮಗೂ ಕೂಡ ತಮಗೆ ಇಷ್ಟು ನಮಗೆ ಆಸ್ಪದ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ.
ಬೋಧಿಯು ಲೋಚನದಿ ಕರ್ಣದಲ್ಲಿ ಇಪ್ಪನು ವಿಷ್ಣು ನಾಮಕ ಶ್ರವಣನೆಂದೆನಿಸಿ ಮನದೊಳಿಹ ಗೋವಿಂದ ಮಾಧವ ಧನ ಪಸಖ ತತ್ವದಲ್ಲಿ ನಾರಾಯಣ ಮಹತ್ತತ್ವದಲ್ಲಿ ಅವ್ಯಕ್ತದಲ್ಲಿ ಕೇಶವನು ಇನಿತು ರೂಪವ ದೇಹದೊಳು ಚಿಂತನೆಯ ಗೈವ ಮಹಾತ್ಮರಿಳೆಯೊಳು ಮನುಜರವರಲ್ಲ ಮರರೇ ಸರಿ ಹರಿ ಕೃಪಾಬಲದಿ. ನೆಲದೊಳಿಪ್ಪನು ಕೃಷ್ಣ ರೂಪದಿ ಜಲದೊಳಿಪ್ಪನು ಹರಿಯನಿಸಿ ಶಿಖಿಯೊಳಗೆ ಇಪ್ಪನು ಪರಶುರಾಮನು ಪೇಂದ್ರನೆಂದೆನಿಸಿ ಎಲರೊಳಿಪ್ಪ ಜನಾರ್ದನನು ಬಾಂದಳದೊಳಚ್ಚುತ ಗಂಧ ನರಹರಿ ಪೊಳೆವಧೋಕ್ಷಜ ರಸಗಳೊಳು ರಸರೂಪ ತಾನಾಗಿ.
ನನಗಂತೂ ಇವತ್ತು ಮರೆಯಲಾರದ ದಿವಸ. ನನ್ನ ಮನಸ್ಸು ತುಂಬಿ ಬಂದಿದೆ, ಹೃದಯ ತುಂಬಿ ಬಂದಿದೆ. ಸುಮ್ಮನೆ ಏನೋ ಒಂದು ಮಂಗಲಸ್ತುತಿ ಮಾಡುವಂಥ ಅಭ್ಯಾಸ ನನಗೆ ಮೊದಲಿಂದಲೂ ಇಲ್ಲ. ನಾನು ಏನಿದ್ರು ನೇರ ದಿಟ್ಟ ನಿರಂತರ ಅಂತ ಹೇಳ್ತೀನಿ. ಹಾಗೆ ನೇರವಾಗಿ ಹೇಳ್ತೀನಿ. ನಿಜವಾಗಿ ಒಂದು ಕಾರ್ಯಕ್ರಮ ಅಂದ್ರೆ ಹೇಗಿರಬೇಕು, ಹೀಗಿರಬೇಕು. ಪುಸ್ತಕ ಬಿಡುಗಡೆ ಅಂದ್ರೆ ಹೇಗಿರ್ಬೇಕು ಕಾರ್ಯಕ್ರಮ?
ರೂಪ ಪುರುಷೋತ್ತಮನು ಸ್ಪರ್ಶ ಪ್ರಾಪಕನು ಅನಿರುದ್ಧ ಶಬ್ದದಿ ವ್ಯಾಪಿಸಿಹ ಪ್ರದ್ಯುಮ್ನಪಸ್ಥದಿ ವಾಸುದೇವನಿಹ.
ಹೋಗಿ ನೋಡಿ, ಅಲ್ಲಿ ವಿದ್ಯಾಪೀಠದಲ್ಲಿ ಆಯಿತು, ಎಷ್ಟೊಂದು ಸಂಗೀತದ ಪುಸ್ತಕ ಬಿಡುಗಡೆ ಆಯಿತು. ನಮ್ಮ ವ್ಯಾಸಾನಂದ ಟ್ರಸ್ಟ್ನವರು ಈ ಹರಿದಾಸ ವಿದ್ಯಾಲಯದವರು ಹೇಗೆ ಮಾಡಿದಾರಲ್ಲ, ವ್ಯಾಸಾನಂದ ದಾಸ ಫೌಂಡೇಶನ್ ಅವರು ಭಾರತೀಯ Haridasa Sahitya Vidyalaya ಬೆಂಗಳೂರಿನವರು ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಡು ಹೋಗಿ ಅದೇ ಥರ ನೀವು ಮಾಡಿ ಅಂತ ಹೇಳ್ತಾರೆ.
ತಾ ಪೊಳೆವ ಪಾಯುಸ್ಥನಾಗಿ ಜಯಾಪತಿಯು ಸಂಕರುಷಣನು ಸುಸ್ಥಾಪಕನು ಅಹ ಪಾದದೊಳು ದಾಮೋದರನು ಪೊಳೆವ.
ಎಷ್ಟು ಅಚ್ಚುಕಟ್ಟಾಗಿದೆ, ಎಷ್ಟು ಪ್ರೀತಿಯ ವಾತಾವರಣ.
ಚತುರವಿಂಶತಿ ತತ್ವದೊಳು ಶ್ರೀಪತಿಯು ಅನಿರುದ್ಧಾದಿ ರೂಪದಿ ವಿತತನಾಗಿದ್ದಖಿಳ ಜೀವರ ಸಂಹನನದೊಳಗೆ.
ನಾನು ಒಂದು ಐವತ್ತು ವರ್ಷ ಚಿಲ್ಲರೆ ಜೀವನ ನೋಡಿದ್ದೀನಿ. ಒಂದು ಇಪ್ಪತ್ತೈದು ಮೂವತ್ತು ವರ್ಷ ವೃತ್ತಿಪರ ಗಾಯಕನಾಗಿ ನನ್ನ ಬದುಕನ್ನು ಕಟ್ಟಿಕೊಂಡಿದ್ದೀನಿ. ನಿಮ್ಮಂಥವರ ಪ್ರೀತಿ ವಿಶ್ವಾಸ ಅಭಿಮಾನ, ನನ್ನ ಆರಾಧ್ಯ ದೈವ ಅಲ್ಲಿ ಕೂತಿದ್ದಾರೆ, ಇವರು ಇದ್ದಾರೆ, ಎಲ್ಲ ಕಡೆ ಸರ್ವಾಂಗ ಸಮಯವನ್ನು
ಪ್ರತತಿಯಂದದಿ ಸುತ್ತಿ ಸುತ್ತುತ ಪಿತೃಗಳಿಗೆ ತರ್ಪಕನೆ ಎನಿಸಿಕೊಂಡ್ ಅತುಳ ಮಹಿಮನು ಷಣ್ಣವತಿ ನಾಮದಲ್ಲಿ ನೆಲೆಸಿಹನು.
ನಾನು ತಿಳ್ಕೊಂಡಿದ್ದೀನಿ ಇಷ್ಟೇ, ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟ ಸಂಸ್ಕಾರ, ಮಗನೇ ಯಾವತ್ತೂ ಈ ಊರನ್ನು ಮರಿಬೇಡ ಅಂತ. ಒಂದು ಪ್ರೀತಿ, ಇರೆಸ್ಪೆಕ್ಟಿವ್ ಆಫ್ ಕಾಸ್ಟ್, ಕ್ರೀಡ್, religion, everything, love everyone, ಎಲ್ಲರನ್ನ ಪ್ರೀತಿಸು.
ಚತುರವಿಂಶತಿ ತತ್ವದೊಳು ತತ್ಪತಿಗಳೆನಿಸುವ Brahma ಮುಖದೆ ವತೆಗಳೊಳು ಹನ್ನೊಂದು ನೂರೈವತ್ತೆರಡು ರೂಪ.
ಭಗವಂತ ಒಬ್ಬನೇ, ನಾವು ಎಲ್ಲರಲ್ಲೂ ಭಗವಂತ ನೋಡುವಂತ ಒಂದು ಅದ್ಭುತವಾದ ಸಂಸ್ಕೃತಿ ಅದು ಭಾರತೀಯ ಸಂಸ್ಕೃತಿ.
ವಿತತನಾಗಿದ್ದೆಲ್ಲ ಜೀವರ ಜತನ ಮಾಡುವ ಗೋಸುಗ ಜಗ ಪತಿಗೆ ಏನಾದರೂ ಪ್ರಯೋಜನವಿಲ್ಲವಿದರಿಂದ.
ಬೋಲೋ ಭಾರತ್ ಮಾತಾ ಕಿ. ಅದನ್ನೇ ಮುಂದುವರಿಸಿದ ಅದೇ ಕನ್ನಡದ ಸಂಸ್ಕೃತಿ ಕೂಡ. ಕನ್ನಡ ತಾಯಿ ಭುವನೇಶ್ವರಿಗೆ, ಹರಿದಾಸ ಪರಂಪರೆಗೆ ಒಂದಲ್ಲ ಒಂದು ಪ್ರೀತಿಯಿಂದ.
ಇಂದಿರಾಧವ ಶಕ್ತಿ ಮೊದಲಾದೊಂದಧಿಕ ದಶರೂಪದಿಂದಲಿ ಪೊಂದಿಹನು ಸಕಲೇಂದ್ರಿಯಗಳಲ್ಲಿ ಪುರುಷ ನಾಮಕನು. ಸುಂದರಪ್ರದ ಪೂರ್ಣ ಜ್ಞಾನಾನಂದಮಯ ಚಿದ್ದೇಹದೊಳುತ ನೊಂದರಕ್ಷಣವಗಲದಲೆ ಪರಮಾಪ್ತನಾಗಿಪ್ಪ. ಆರಧಿಕ ದಶರೂಪದಿಂದಲಿ ತೋರುತಿಪ್ಪನು ವಿಶ್ವಲಿಂಗ ಶರೀರದೊಳು ತೈಜಸನು ಪ್ರಾಜ್ಞನು ತುರಿಯ ನಾಮಕನು. ಮೂರೈದು ರೂಪಗಳ ಧರಿಸುತ್ತ ಈರೈದು ಕರಣದೊಳು ಮಾತ್ರದಿ ಖೇರ ಶಿಖಿ ಜಲ ಭೂಮಿ.